ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸರಳ. ಇವತ್ತಿನ ಬೆಳಗ್ಗಿನ ವ್ಲಾಗು ನಾನು ಬೆಳಗ್ಗೆನೇ ಪೂಜೆಗೆ ಹೋಗಬೇಕು, ಅದಕ್ಕೋಸ್ಕರ ಅಂತ ನಾನು ಈಗ ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಕಾಲು ಲೋಟ ಹೆಸರುಬೇಳೆ ತೊಗೊಂಡು ತೊಳ್ಕೊಂಡು ನಾನು ಕುಕ್ಕರ್ನ ಕೂಗ್ಸೋಕ್ಕೆ ಅಂತ ಇಟ್ಕೊಂಡ್ಬಿಡ್ತಿದ್ದೀನಿ. ಇವತ್ತು ನಮ್ಮ ತಂಗಿ ಮನೇಲಿ ಪೂಜೆ ಇದೆ. ಅವ್ರ ಮನೇಲಿ ಅದೇ ಹೊಂಬಾಳೆ ಬಿಟ್ಟಿದೆ ಅವ್ರ ತೋಟದಲ್ಲಿ. ಅದು ಮೊದಲನೇ ಬ ಹೊಂಬಾಳೆ ಆಗಿರೋದ್ರಿಂದ ತೋಟದ ಪೂಜೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಅಂತ ನಾವು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಮಾಡ್ಕೊಂಡು ತೊಗೊಂಡೋಗೋಣ ಪೂಜೆ ನೈವೇದ್ಯಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ತಿಂಡಿಗೂ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಈರುಳ್ಳಿ ತೊಗೊಂಡು ಸಣ್ಣಕ್ಕೆಲ್ಲ ಹೆಚ್ಕೊತಾ ಇದ್ದೀನಿ. ಹಾಗೆ ನಾನು ಎರಡು ಟೊಮೆಟೊ ತೊಗೊಂಡು ಹೆಚ್ಕೊತಿದ್ದೀನಿ. ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ನಾನು ಹೆಚ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿ ತುರ್ಕೋತೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ನಾನು ಹೆಚ್ಕೊಂಡು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಕುಕ್ಕರ್ಗೆ ಪೊಂಗಲ್ಗೆ ಹೆಸರುಬೇಳೆ ಅಕ್ಕಿ ಹಾಕಿ ಕೂಗಿಸ್ಕೊಂಡಿದ್ದೀನಲ್ಲ, ಹೆಸರು ಮೆಣಸಿನ್ಕಾಯಿನ ಹೆಚ್ಕೊಂಡೆ. ಈ ಕಡೆ ಮತ್ತೆ ಚಿತ್ರಾನ್ನಕ್ಕೋಸ್ಕರ ಅಂತ ಎರಡು ಎರಡು ಲೋಟ ಅಕ್ಕಿನ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಆ ಕಡೆ ಸ್ಟವ್ ಮೇಲೆ ಅದನ್ನು ಕೂಗ್ತಾ ಇರಲಿ, ಇದನ್ನು ಇದಕ್ಕೂ ಹೋಗಲಿ ಅಂತ ಅಂದ್ಬಿಟ್ಟು. ಇವಾಗ ಮತ್ತು ನಾನು ಬೆಲ್ಲನೆಲ್ಲ ಹೆಚ್ಕೊಂಡು ಹುರ್ ತೆಂಗಿನಕಾಯಿನ ಹುರ್ಗ ಶೇಂಗಾ ಬೀಜನ ಒಂಚೂರು ಶೇಂಗಾ ಚಿತ್ರಾನ್ನಕ್ಕೆ ಅಂತ ಹುರ್ಕೊಂಡಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಅನ್ನದ ಬೇಯ್ತಾ ಇರಲಿ, ಈ ಕಡೆ ನಾನು ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಒಂಚೂರು ಫ್ರೈ ಮಾಡಿಕೊಂಡೆ. ಇವಾಗ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋತೀನಿ. ಕಡಲೆಬೇಳೆ ಶೇಂಗಾ ಎಲ್ಲ ಹುರ್ಕೊಂಡಿದ್ದೀನಲ್ಲ, ಹುರಿದು ತೆಗೆದಿಟ್ಕೊಂಡಿದ್ದೀನಿ ನಾನು. ಅದು ಎಣ್ಣೆಗೆ ಹಾಕ್ತಾಯಿಲ್ಲ ನಾನು, ಗರ್ಗರಿ ಹೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು. ಈಗ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಒಂಚೂರು ನೀಟಾಗಿ ಹುರ್ಕೊಂಬಿಟ್ಟೆ. ಇವಾಗ ಈರುಳ್ಳಿನೂ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತೀನಿ. ಶೇಂಗಾನೆಲ್ಲ ಹುರಿದಿದ್ದೀನಲ್ಲ, ಅದನ್ನೆಲ್ಲ ಒಂದು ಮರಕ್ಕೆ ಹಾಕ್ಕೊಂಡು ಸಿಪ್ಪೆ ಎಲ್ಲ ಬಿಡಿಸಿ ತೆಗೆದು ಇಟ್ಕೊತೀನಿ. ಕೆಲಸ ಬೇಗ ಆಗಬೇಕಲ್ಲ, ಎಲ್ಲ ಅಟ್ ಎ ಟೈಮ್ ಆಗಬೇಕು ನನಗೆ. ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ, ಪೊಂಗಲ್ಲು ಮೂರು ಆಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ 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 ಮಾಡ್ಕೊತಾ ಇದ್ದೀನಿ. ಅಲ್ಲಿ ತೋಟಕ್ಕೆ ಬೇರೆ ದೇವಿಹಳ್ಳಿ ಹತ್ರ ಅವ್ರದ್ದು ತೋಟ ಇರೋದು, ಅಲ್ಲಿಗೆ ಪೂಜೆಗೆ ಹೋಗಬೇಕಾಗಿತ್ತು ನಾವು.
ಹಾಗಾಗಿ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಗಡಿಬಿಡಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಒಂಚೂರು ಅರಿಶಿನದ ಪುಡಿ, ಒಂಚೂರು ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದೊಂದು ಅರ್ಧ ಬೇಯಬೇಕಿದು, ಇದೊಂದು ನೀರು ಎಣ್ಣೆಯಲ್ಲೇ ಒಂದು ಅರ್ಧ ಬೇಯೋಕ್ಕೋಸ್ಕರ ಉಪ್ಪು ಹಾಕ್ಕೊಂಡಿರೋದು ನಾನೀಗ. ಒಂದು ಚಿಟಿಕೆ ಅಷ್ಟು, ಒಂದು ಅರ್ಧ ಚಮಚದಷ್ಟು ಸಕ್ಕರೆನೂ ಹಾಕ್ಕೊಂಡೆ. ತೀರಾ ನನಗೆ ಹುಳಿದು ಶಾರ್ಪ್ನೆಸ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಚಿತ್ರಾನ್ನಕ್ಕೆ ಒಂಚೂರು ಸ್ವಲ್ಪ ಸಕ್ಕರೆ ಹಾಕ್ತೀನಿ ನಾನು. ಈಗ ಹುಣ್ಸೆಹಣ್ಣು ರಸನೂ ತೆಕ್ಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಇಟ್ಕೊಂಬಿಡ್ತೀನಿ. ಚಿತ್ರಾನ್ನ ಈ ಕಡೆ ಹಾಕ್ತಾಯಿದ್ರೆ ಒಂದಷ್ಟು ತೆಂಗಿನಕಾಯಿನೂ ಹಾಕ್ಕೊಂಬಿಟ್ಟಿದ್ದೀನಿ. ಅನ್ನನೂ ಪ್ರೆಷರ್ ಬಂದಿದೆ, ಅದನ್ನು ಇಳಿಸ್ಬಿಡ್ಬೋದು, ಆಫ್ ಮಾಡಿದ್ದೀನಿ ನಾನು. ಈಗ ಅದನ್ನು ನಾನು ಬೆಲ್ಲನ ಚೆಚ್ಕೊಂಡು ಒಂದು ಒಂದು ಪಾವು ಬೆಲ್ಲ ಪೊಂಗಲ್ಗೆ ಹಾಕಿದ್ದೀನಲ್ಲ, ಹಾಗಾಗಿ ಎರಡು ಬೆಲ್ಲನ ಎರಡು ಅಚ್ಚು ಬೆಲ್ಲ ತಗೊಂಡು ನಾನು ಚೆಚ್ಕೊಂಡು ಪುಡಿ ಹಾಕ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ ಸ್ವಲ್ಪ ನೆನೆಲಿ ಅಂತ. ಈಗ ಅನ್ನನೂ ಆಗಿದೆ. ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ, ಪೊಂಗಲ್ ಅಲ್ವಾ, ಅದಕ್ಕೋಸ್ಕರ ಒಂದು ಎರಡು ಸತಿ ಸ್ಮ್ಯಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಕಡೆನ ಬೆಲ್ಲ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈಗ ಪುಳಿಯೋಗರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಯ್ತಲ್ಲ, ಈಗೇನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗಿದೇ ಹೋಯಿತು, ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಸುಮಾರು ಜನ ಇದ್ರಲ್ಲ, ಹಾಗಾಗಿ ಜಾಸ್ತಿನೇ ಮಾಡಿದ್ದೀನಿ ನಾನು. ಮದುವೆದು ಫೋಟೋನು ನಾನೆಲ್ಲ ಶೇರ್ ಮಾಡ್ತೀನಿ ನೋಡಿ, ನಿಮಗೂ ಇಷ್ಟ ಆಗುತ್ತೋ ಏನು ಕತೆನೋ. ತೋಟದ ಪೂಜೆ ನಮ್ಮ ಮನೆ ಕಡೆ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಗೊತ್ತಾಗತ್ತೆ ನೋಡಿ. ಲಾಸ್ಟಿಗೆ ನಾನು ಶೇಂಗಾ ಬೀಜ ಹಾಕಿದ್ದು. ಈಗ ಬೆಲ್ಲ ಕುದೀತಾ ಇತ್ತಲ್ಲ, ಇವಾಗ ನಾನು ತೆಂಗಿನಕಾಯಿ ತುರಿನೂ ಹಾಕಿ ಚೆನ್ನಾಗಿ ಕುದಿಸ್ಕೊಂಬಿಡ್ತೀನಿ. ತೆಂಗಿನಕಾಯಿ ತುರಿ ಬೆಲ್ಲ ಎರಡು ಹಾಕಿ ಚೆನ್ನಾಗಿ ಕುದಿಸ್ಕೊತೀನಿ. ತೆಂಗಿನಕಾಯಿ ಬೆಲ್ಲನ ಅದು ಒಂದು ಬಟ್ಲಲ್ಲಿ ಸಾಕಾಗಲ್ಲ ಅಂಥೇಳಿ ನೋಡಿ ಮೊಸರನ್ನಕ್ಕೂ ಎಲ್ಲ ಒಗ್ಗರಣೆ ಹಾಕೊಂಬಿಟ್ಟೆ ನಾನು, ಲೇಟಾಗಿ ಹೋಗ್ಬಿಡುತ್ತೆ ಅಂಥೇಳಿ. ಈಗ ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿರಿ, ಒಂದಷ್ಟು ತುಪ್ಪಕ್ಕೆ ಇನ್ನೊಂದಷ್ಟು ಪಚ್ಚಕರ್ಪೂರ ಹಾಕಿದೆ, ಮತ್ತು ಒಂದು ಮೂರು ಲವಂಗ ಮತ್ತು ಒಂಚೂರು ಏಲಕ್ಕಿ, ಒಂದು ಐದಾರು ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು, ಈಗ ದ್ರಾಕ್ಷಿ ಗೋಡಂಬಿನೂ ಎಲ್ಲ ಹಾಕ್ಕೊಂಡು ಹೊಂದಿಸ್ಕೊಂಡಿದ್ದೀನಿ. ಇದಕ್ಕೆ ಪಾಕನೂ ಬೆರೆಸ್ಕೊಂಬಿಡ್ತೀನಿ. ಪಾಕ ಅನ್ನಕ್ಕೆ ಎಲ್ಲ ಬೆರೆಸ್ಕೊಂಬಿಡೋದು, ಅನ್ನಕ್ಕೆ ಪಾಕ, ತೆಂಗಿನಕಾಯಿನೂ ನಾನು ತೆಂಗು ಹಾಕ್ಕೊಂಡಿರ್ತೀನಲ್ಲ ಅದನ್ನೆಲ್ಲ ಇದಕ್ಕೆ ಹಾಕಿ ಒಂದು ಸ್ವಲ್ಪ ಹೊಂದಿಸ್ಕೋಬೇಕು. ನಾವು ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಇದು ಪೊಂಗಲ್ಲು. ಕೆಲವ್ರು ಹಾಲು ಹಾಕೋತಾರೆ, ಕೆಲವರು ಹಾಗೆ ತುಪ್ಪನೇ ಜಾಸ್ತಿ ಹಾಕೋತಾರೆ, ಕೆಲವರು ಎಣ್ಣೆನೂ ಹಾಕ್ತಾರೆ. ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನನಗೇನೋ ಎಲ್ಲದಕ್ಕಿಂತ ತುಪ್ಪ ಹಾಕಿದ್ರೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಈಗ ಪೊಂಗಲು ರೆಡಿ ಆಯಿತು ನಮ್ಮದು. ಎಲ್ಲ ಬೆರೆಸ್ಕೊಂಡಿದ್ದೀನಿ ನೋಡಿರಿ. ಇದನ್ನೆಲ್ಲ ಒಂದು ಡಬ್ಬಿಗೆ ನಾವು ತುಂಬಿಟ್ಕೋಬೇಕೀಗ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು.
ಈ ಕಡೆ ತುಪ್ಪ ಪೊಂಗಲ್ ಆಯಿತು, ಆ ಕಡೆ ಪುಳಿಯೋಗರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಈಗ ಮೊಸರನ್ನಕ್ಕೆ ಒಗ್ಗರಣೆನೂ ಹಾಕಿದ್ದೀನಲ್ಲ, ಅದನ್ನೂ ಎಲ್ಲ ಹೊಂದಿಸ್ಕೊಂಬಿಡ್ತೀನಿ. ಮೊಸರನ್ನಕ್ಕೆ ಒಗ್ಗರಣೆ ಹಾಕ್ಬೇಕಾದ್ರೆ ಫಸ್ಟು ಮೊಸರನ್ನ ನಾವು ಕಡ್ದು ಬಿಡಬೇಕು. ಚಿತ್ರಾನ್ನನ ಗೊಜ್ಜನ್ನು ನಾನು ಬೇಗ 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 ಕಲಿಸ್ಕೊತಾ ಇದ್ದೀನಿ. ತುಂಬಬೇಕಲ್ಲ, ಲೇಟ್ ಆಯಿತು, ಹತ್ತು ಗಂಟೆ ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಮದುವೆ ಮದುವೆ ಮನ್ ಮೊದಲನೇ ಹಿಂಗಾರ ಬಂದಿದೆ, ಮನೇಲಿ ಮದುವೆನೂ ಮಗಳ ಮದುವೆನೂ ಇದೆ, ಎರಡು ಅಟ್ ಎ ಟೈಮ್ ಆಗಿರೋದ್ರಿಂದ ನಮ್ಮ ಮನೆಯದೇ ಹಿಂಗಾರನೂ ತೊಗೋಬೋದು ಅಂದ್ಕೊಂಡು ಬೇಗ ಬೇಗ ಪೂಜೆ ಮಾಡ್ಕೊಂಡು ಬಿಡ್ತೇನೆ, ಮಾಡ್ಕೊಂಬಂದ್ಬಿಡೋಣ ಅನ್ನೋ ಯೋಚನೆ ಇತ್ತು ನಮಗೆ. ಯಾವುದು ಸಂಕಷ್ಟಿ ಬೇರೆ ಇತ್ತಲ್ಲ ಇವತ್ತು, ಪೂಜೆ ಮಾಡೋಕ್ಕೂ ಒಂಚೂರು ಒಳ್ಳೆಯದೇ ಇದೆ ಅಂತ ಬೇಗ ಬೇಗ ಅಡುಗೆ ಮಾಡಿ ಫಸ್ಟು ಸ್ನಾನ ಮಾಡಿಕೊಂಡು ಅಡುಗೆದೆಲ್ಲ ರೆಡಿ ಮಾಡ್ಕೊಂಡು ಈಗ ನಾನು ರೆಡಿ ಆಗಿಬಿಟ್ಟೆ. ಇವಾಗ ಮೊಸರು ನಾನು ಹೊಂದಿಸ್ಕೊಂಡೆ. ಬೇಗ ಬೇಗ ಹೊಂದಿಸ್ಕೊಂಡ್ರೆ ರೆಡಿ ಆಗುತ್ತೆ. ಮೊಸರನ್ನ ಫಸ್ಟ್ ಕಡ್ದಿಟ್ಕೊಂಬಿಟ್ಟು ನೀರು ಬೆರೆಸಿಟ್ಕೊಂಡು ಆಮೇಲೆ ಹೊಂದಿಸಿದ್ರೆ ಅದು ರುಚಿ. ಮೊಸರನ್ನಕ್ಕೆ ಒಂಚೂರು ಹಿಂಗೂ ಹಾಕಿದ್ದೀನಿ ನಾನು, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಬೆರೆಸ್ಕೊಂಡಿರೋದು ನಾನು. ಮೊಸರು ಹಾಗೆ ಕನ್ ನಾವು ಹಾಕೋಕ್ಕಿಂತಲೂ ಒಂಚೂರು ಕಡಿದ್ಬಿಟ್ಟು ಉಪ್ಪು ಸೇರಿಸ್ಬಿಟ್ಟು ನಾವು ಮೊಸರನ್ನಕ್ಕೆ ಬೆರೆಸ್ಕೊಂಡ್ರೆ ಒಳ್ಳೆ ರುಚಿ ಇರುತ್ತೆ. ಮತ್ತು ಹಿಂಗೆ ಹಾಕಿದ್ರೆ ತುಂಬಾ ರುಚಿ ಇರುತ್ತೆ, ಅದಕ್ಕೋಸ್ಕರ ನಾನು ಒಂಚೂರು ಹಿಂಗೆ ಹಾಕ್ತೀನಿ. ಪೊಂಗಲ್ಗೆ ಪಚ್ಚಕರ್ಪೂರ ಹಾಕಿದ್ದೀನಿ, ಅದ್ರದ್ದು ಒಳ್ಳೆ ಟೇಸ್ಟು. ಈ ಥರ ಅಂದರೆ ತುಂಬ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು ಏನು ಮಾಡಿದ್ದೀನಿ ಅದನ್ನು ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಟೇಸ್ಟ್ ಹೇಗೆ ಬಂತು ಅಂತ. ನೀವು ಮಾಡ್ಕೊಂಡು ನೋಡೋದಾದ್ರೆ ನೋಡಿ. ಮತ್ತು ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಖುಷಿಯಾಗತ್ತೆ, ಮೋಟಿವೇಶನ್ ಆಗುತ್ತೆ. ಎಲ್ಲ ಆಯಿತು ನೋಡಿ. ನಿಮಗೆ ಅಂತ ಇಲ್ಲ ಒಂದು ನೈವೇದ್ಯಕ್ಕೆ ಒಂದೊಂದು ಸಣ್ಣ ಬಟ್ಲಲ್ಲಿ ಮನೇಲೂ ಇಟ್ಟುಬಿಟ್ಟು ತೊಗೊಂಡೋಗ್ತಾಯಿದ್ದೀನಿ. Thank you.